ಚಿಕ್ಕಪ್ಪ, ಚಿಕ್ಕಪ್ಪ.
ಯಾರು ಯಾರು? ಹೋ ಹೋ, ಗುಂಡರಾಜ್, ಬಾ ಗುಂಡರಾಜ್ ಬಾ. ಲೇ ಅಶೋಕ, ಈ ಅನ್ಯಾಯದ ಆಡಂಬರದಲ್ಲಿ ಅವಿವೇಕಿಯಂತೆ ಹಾರ್ಪಡಿಸಿ ಅಗ್ರಸ್ಥಾನವನ್ನು ಪಡೆದುಕೊಂಡು ನ್ಯಾಯಕ್ಕಾಗಿ ಹೋರಾಡುತ್ತೇನೆಂದು ನಿನ್ನ ಬಾಳು ಕಣ್ಣೀರಿನಗಳ. ಸತ್ಯಕ್ಕಾಗಿ ಹೋರಾಡಿದ ನಿನ್ನನ್ನು ಸ್ಮಶಾನ ಸ್ಮಶಾನ ಕೇಟಿದೆ. ನ್ಯಾಯಕ್ಕಾಗಿ ನರಿಯಂತೆ ಚೀರಿದ ಬುದ್ಧಿಯನ್ನು ನರಕಕ್ಕೆ ನರಕಕ್ಕೆ ಏಟಿದೆ.
ಚಿಕ್ಕಪ್ಪ, ಚಿಕ್ಕಪ್ಪ.
ಯಾರು? ಓಹೋ ಗುಂಡರಾಜ್, ಬಾ ಗುಂಡರಾಜ್ ಬಾ.
ಚಿಕ್ಕಪ್ಪ, ನಮ್ಮ ರುದ್ರನಾಗರ ಕಣ್ಣಿಗೆ ಮಣ್ಣೆರಚಿ ಐವತ್ತು ಲಕ್ಷ ದೋಚಿಕೊಂಡು ಹೊರಟಿದ್ದ ರೌಡಿ ರಂಗನ ರುಂಡವನ್ನು ತೆಗೆದು ಮರಳಿ ನಮ್ಮ ಹಣವನ್ನು ತಂದಿದ್ದೇನೆ, ತೆಗೆದುಕೊಳ್ಳಿ ಚಿಕ್ಕಪ್ಪ.
ರೆಡಿ ರಂಗ. ಎಲೇ ರಂಗ, ಕಳ್ಳರಿಗಿಂತ ಮಹಾ ಕಳ್ಳರೇ ನಾವಿರುವಾಗ ನಮ್ಮ ಕಣ್ಣಿಗೆ ಖಾರವನ್ನು ಚೆಲ್ಲಿ ಏದ್ದಾಣವನ್ನು ಸದ್ದು ಇಲ್ಲದೆ ಕದ್ದುಕೊಂಡೋಗಿ ಸ್ವರ್ಗದಲ್ಲಿ ತೇಲಾಡುತ್ತಿದ್ದ ನಿನ್ನ ಬಾಳ ಓ ಶಿವಿನಿಂದ ಅಲೆದಾಡುವ ನಾಯಿಗಳು. ರಂಗ, ನಿನ್ನನ್ನು ಕಂಡು ಭಯಭೀತಿಯಿಂದ ತಿರುಗುವ ಹೆಣ್ಣು ಮಕ್ಕಳಿಗೆ ಸಂತೋಷ. ನಿನ್ನಿಂದ ಬರುವ ಕೋಟ್ಯಾನುಗಟ್ಟಲೆ ಉತ್ಪಾದನೆ ಪೊಲೀಸ್ ನಾಯಿಗಳಿಗೆ ಲಕ್ಷ.
ಶಾನ್ ಅಷ್ಟ ಅಲ್ರಿ ಅಪ್ಪ, ಆ ಮಗ ರೌಡಿ ರಂಗ ಸತ್ತನಂದ್ರ ಭಿಕ್ಷೆ ಭಿಕ್ಷೆ ಬೇಡ ಪೊಳೆ ಬಂತ್ರಿ ಮಕ್ಕ.
ಆ ಮನೆ ಮರಕ ಚುಪ ಬೈಟ್.
ಆಯ್ತಾನ ಊಟನ್ರಿ ನಾಯಕರ,
ಲೇ ಮಗನೇ, ನೀನೇನು ನಿಂತಿದೀಯಾ ಅಥವಾ ಕೂತಿದೀಯಾ?
ನಾಯಕರ
ಹೋಗಿ ಕುಳಿತುಕೋ.
ಆಯ್ತು ಬಿಡ್ರಿ, ನೀವು ಇಷ್ಟು ಸಿಟ್ಟಿಗೆ ಬರ್ತೀರಂದ್ರ ನಾನ್ಯಾಕ ನಿಮಗೆ ಹೇಳಾಕ್ ಬರ್ಬೇಕು?
ಆ ರಾಜ್, ನಿನ್ನಿಂದ ಇನ್ನೊಂದು ಕೆಲಸವಾಗಬೇಕು.
ಚಿಕ್ಕಪ್ಪ, ನೀವು ತಿನಿಸಿ ಬೆಳೆಸಿದ ಈ ದೇಹಕ್ಕೆ ಒಂದೇಕೆ ನೂರು ಕೆಲಸ ಹೇಳಿದ್ರು ಪ್ರಾಣಕ್ಕೆ ಹಂಜಿ ಹಿಂಜರಿಯದೆ ಅವರ ಮುಂಜಿಯನ್ನು ರಕ್ತವನ್ನು ಕುಡಿದು ಬರುವೆ ಚಿಕ್ಕಪ್ಪ. ಅದು ಯಾವ ಕೆಲಸ ಹೇಳು?
ಏನೂ ಇಲ್ಲ ರಾಜ್, ಎಂದು ನೀನು ಬೆಂಗಳೂರಿಗೆ ಹೋಗಿ ಎಂ ಎಲ್ ಎ ನಾಗಪ್ಪ ಎನ್ನುವನು ನನಗಿಂತಲೂ ಆಗರ್ಭ ಶ್ರೀಮಂತನಿದ್ದಾನೆ. ಅದಕ್ಕೆ ನೀನು ಹಿಂದು ರಾತ್ರಿ ಅವನ ಮನೆಯನ್ನು ಕೊಳ್ಳೆ ಹೊಡೆದು ಅವನಲ್ಲಿರುವ ಒಡವೆ ವಸ್ತ್ರ ಬಂಗಾರಗಳನ್ನು ಕದ್ದುಕೊಂಡು ಬರಬೇಕು.
ಎಂ ಎಲ್ ಎ ನಾಗಪ್ಪ ಶ್ರೀಮಂತನಿದ್ದಾನೆ.
ಚಿಕ್ಕಪ್ಪ, ಅವರು ಈ ಡಿಸ್ಟಿಕ್ಕಿನಲ್ಲಿ ಶ್ರೀಮಂತರಿರಬಹುದು, ಇಲ್ಲ ಈ ರಾಜ್ಯದಲ್ಲಿ ಶ್ರೀಮಂತರೆನಿಸಿಕೊಂಡಿರಬಹುದು. ಜನ ಮನೆಗಳ ರಕ್ತ ಕುಡಿದು ಬಂಗಾರದ ಮನೆಯನ್ನು ಕಟ್ಟಿಸಿ ಸ್ವರ್ಗ ಲೋಕವನ್ನೇ ಯಾರಿಗೆ ನಿತ್ಯ ಮಾಡುತ್ತಿರಬಹುದು. ಅವನ ಶ್ರೀಮಂತಿಕೆಯನ್ನು ಸಂವರಿಸಿ ಅವನ ಬಂಗಾರದ ಮನೆಯನ್ನು ನಾನು ದಕ್ಕಿಸಿಕೊಂಡು ಬರಲಿಲ್ಲ, ನನ್ನ ಹೆಸರು ಗೊಂಡ ರಾಜನೇ ಅಲ್ಲ.
ನೋಡು ರಾಜ್, ನೀನು ತಿಳಿದುಕೊಂಡ ಹಾಗೆ ಆ ನಾಗಪ್ಪನ ಮನೆ ದರೋಡೆ ಮಾಡೋದು ಅಷ್ಟೊಂದು ಸುಲಭವಲ್ಲ. ಯಾಕಂದರೆ ಅವನ ಮನೆ ತುಂಬಾ ಗೂಂಡಗಳೇ ಹೆಚ್ಚಿರುತ್ತಾರೆ.
ಗೊಂಡಗಳು ಅವರು ಯಾವ ಗುಂಡಗಳು ಹೇಳು ಚಿಕ್ಕಪ್ಪ? ಗರುಡಿ ಮನೆಯಲ್ಲಿ ಗೆದ್ದು ತಲೆ ತುಂಬ ಜುಟ್ಟು ಬಿಟ್ಟು ಈ ಪಾದ ದೇಹವನ್ನು ಬೆಳೆಸಿ ಗೋಡೆಯ ನೆರಳಿಗೆ ಹೆದರುವನೆಂದಿಗೂ ಗುಂಡರಲ್ಲ. ಎದರಿಗೆ ಬಂದವರ ಎದೆ ರಕ್ತವನ್ನು ಹರಿಸುತ್ತೇನೆನ್ನುವ ಛಲ ಇರಬೇಕು. ಹಠ ಬಿದ್ದರೆ ಗಡ್ಡ ಹರಿಯುತ್ತೇನೆನ್ನುವ ಶಕ್ತಿ ಇರಬೇಕು. ಆಪತ್ತಿನಲ್ಲಿ ಸಿಕ್ಕಾಗ ತಪ್ಪಿಸಿಕೊಂಡು ಬರುತ್ತೇನೆನ್ನುವ ವ್ಯಕ್ತಿ ಇರಬೇಕು. ನಾಳೆ ಬೆಳಗಾದರೆ ಪೇಪರ್ ಓದಿ ನೋಡಿ ಚಿಕ್ಕಪ್ಪ, ಆ ನಾಗಪ್ಪನ ಮನೆ ದರಡಿಯಾದ ವಿಷಯವನ್ನು. ಆ ನಾನಿನ್ನು ಬರುತ್ತೇನೆ.
Okay.
Good bye.
M L A Nagappa, ಇಂದು ನಿನ್ನ ಮನೆಯನ್ನು ಕೊಳ್ಳೆ ಹೊಡೆದು ಕೊಳ್ಳ ಬೆಕ್ಕಿನಂತೆ ಬಾರಾಗಿ ಬರುತ್ತಿದ್ದಾನೆ. ಓ ನನ್ನ ಕಡುವ ಹಿರಿಯ ಮಗ ರಾಜ್, ಅಶೋಕ, ಇಂದಿಗೆ ಇಪ್ಪತ್ತು ವರ್ಷದಿಂದ ಕೇವಲ ಒಂದೇ ಒಂದು ಕೇಸನ್ನು ಮುಚ್ಚಾಕಿಕೊ ಎಂದರೆ ನನಗೆ ಎದುರಾಗಿ ನಿಂತಿಯಲ್ಲ, ಏನಾಯಿತು ನಿನ್ನ ಸ್ಥಿತಿ? ನೆಕ್ಕದಕ್ಕೆ ನೆಲವಿಲ್ಲದೆ, ಬೇಕಿ ಸಾಯ್ಲಿಕ್ಕೆ ಹನಿ ನೀರು ಇಲ್ಲದೆ ರಕ್ತ ಕಕ್ಕಿ ಸತ್ಯ.
ನಿನ್ನ ಮಗನನ್ನೇ ನಾನು ಎತ್ತಿಕೊಂಡು ಬಂದು ಅವಿನಾಶ್ ಎನ್ನುವ ಹೆಸರನ್ನು ಕೆತ್ತಿ ಹಾಕಿ ಗೂಂಡರಾಜನೆಂದು ಅವನಿಗೆ ಹೆಸರಿಟ್ಟು ಕಂಡ ಕಂಡ ಮನೆಗಳಿಗೆ ದರೋಡೆ ಮಾಡಲಿಕ್ಕೆ ಹಚ್ಚಿ, ಈಗ ನಾನು ಕೋಟ್ಯಾಧೀಶ್ವರ ಕೋಟ್ಯಾಧೀಶ್ವರಾಗಿ ಮೆರೆಯುತ್ತಿದ್ದೇನೆ.
ರೇ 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 ನಾಯಕರ, ನಿಮಗೊಂದು ವಿಷಯ ಹೇಳ್ಬೇಕಂತ ಮಾಡಿದ್ದೀನ್ರಿ.
ವಿಷಯನ ಏನದ?
ಏ ಅಂತ ದೊಡ್ಡ ವಿಷಯನ ಅಲ್ ಬಿಡ್ರಿ. ಅದ ನಮ್ಮಲ ಕತ್ತಿ ಆ ಸದಾನಂದನ ಹೊಲ ಐತಲ್ರಿ, ಅಲ್ಲೇನ ನಮ್ಮ ಆಳ ಮಕ್ಕಳು ದನ ಕರ ಹಿಡ್ಕೊಂಡು ನಿಂತಿದ್ರಂತ. ನಿಮ್ಮ ದನ ಕರ ಇಲ್ಲಿ ಯಾಕ ಬಿಟ್ಟಿರಂತೇಳಿ ಆ ಮಗ ಬಾಯಿಗೆ ಬಂದಂಗ ಬೈದಾಡಿ ಗುದ್ದಾಡಕ್ ಬಂದತ್ ನೋಡ್ರಿ.
ಏನು ಈ ಶ್ರೀಮಂತ ಸಿದ್ದಪ್ಪ ನಾಯಕನ ಆಳುಗಳನ್ನೇ ಬೇದನೆ?
ಆಳಿಗಷ್ಟಲ್ರಿ ಅಪ್ಪ, ಆ ಮಗ ನಿಮಗೂ ನಿಮಗೂ ಬಾಯಿಗೆ ಬಂದಂಗ ಬೈದಾಡೆ ನೋಡು.
ಏನು ಈ ಸೊತ್ತು ನಲವತ್ತು ನಾಲ್ಕು ಎನ್ನುವ ಈ ಸಿದ್ದಪ್ಪ ನಾಯಕನಿಗೆ ತನ್ನ ಮದದ ಮಂದಾಸದಲ್ಲಿ ಬಾಯಿಗೆ ಬಂದಂತೆ ವಲಸು ವಲಸಾಗಿ ಮಾತನಾಡಿದನೆ ಆ ಕೀಳು ಜಾತಿಯ ಕೊಂದೆ. ಲೇ ಮನೆಮರ್ಕ, ಈ ಸಲ ಅವನೇನಾದರೂ ನಿಗುರಾಡಲು ಬಂದರೆ ಅವನ ಕೈ ಕಾಲುಗಳನ್ನು ಕಟ್ಟಿ ನಮ್ಮ ಅರಮನೆಗೆ ಹೊತ್ತುಕೊಂಡು ಬಾ.
ಅವ ಒಬ್ಬನಾದ್ರ ನಾವು ಸುಮ್ಮನೆ ಬಿಟ್ಟು ಮರ ಮಕ್ಕಳಲ್ರಿ. ಅವ ಅವ ಒಬ್ಬನಾದ್ರ ನಾವು ಸುಮ್ಮನೆ ಬಿಟ್ಟು ಬರೋ ಮಕ್ಕಳಲ್ರಿ. ಅಲ್ಲೆಲ್ಲ ಒಬ್ಬ ಅವ್ರ ತಮ್ಮ ಸಾಲಿ ಕಲಿಯಕ್ ಹೋಗಿ ಸಾಲಿ ಕಲ್ತು ಬಂದನಲ್ರಿ. ಅವ ಅಂತ್ರ ಹಂಗ ಹಂಗ ಕಾಲ್ ಕೆದ್ರಿ ಕಾಲ್ ಕೆದ್ರಿ ಜಗಳಕ್ಕೆ ಬರ್ತಾನ್ರಿ.
ಕಾಲು ಕೆದರಿ ಕಾಲು ಕೆದರಿ ಜಗಳಕ್ಕೆ ಬಂದರೆ ಕೆದರುವ ಕಾಲನ್ನೇ ಕತ್ತರಿಸಾಕಿ ಏ ಸೊತ್ತು ನಲವತ್ತು ನಾಲ್ಕು ನಲವ ಈ ಸಿದ್ದಪ್ಪ ನಾಯಕ ಏನು ಎನ್ನುವುದು ತಿಳಿಸಿಕೊಟ್ಟ ಮಹಾ ಬಂಟ ಬಡ್ಡಿ ಮಗನಿಗೆ.
ಆಯ್ತು ಬಿಡ್ರಿ, ನೀವಿಷ್ಟು ಹೇಳಿರಂದ ಮ್ಯಾಕ ನಾನ್ ಯಾಕ ಸುಮ್ಮನೆ ಬಿಡಕ್ ಹೋಗಂದಿ? ಹೆಬ್ಬಟ್ಟಿನ ಉಗುರ್ಲಿಂದ ಹಿಡ್ದು ತಲಿ ತನಕ ಕಡ್ದು ನಮ್ಮೂರಾಗ ಉರ್ದಾಡ ನಾಯಿಗೆ ತೋರಿಸಿ ನಮ್ಮ ಬ್ಯಾಟಿ ನಾಯಿಗೆ ಅವ್ರ ಹಸಿ ಮಾಂಸ ನಾನು ಹಾಕ್ಲಿಲ್ಲ ಅಂದ್ರ ನನ್ನ ಹೆಸರು ಮದ್ರಾಸ್ನ್ಯಾಗ ಮನಿ ಮುರ್ದ್ ಮಂಗಳೂರಾಗ ಸಮುದ್ರ ದಂಡಿಗೆ ಮನಿ ಕಟ್ಟಿದ ಮನಿ ಮೂರ್ಖನೇ ಅಲ್ಲ. ಬರ್ತೀನ್ರಿ ನಾಯಕರ.
ಸದಾನಂದ, ಏ ಸದಾನಂದ, ಸರ್ವರ ಆಸ್ತಿಗೆ ಸರದಾರ ನೀನಾಗಿ ಈ ಸ್ವರ್ಗ ಲೋಕದ ಒಡೆಯನಿಗೆ ಸವಾಲಾಕಿ ಪುಂಡ ಪ್ರಚಂಡ ತಮ್ಮನನ್ನು ನಿನ್ನ ಮನೆಯಲ್ಲಿಟ್ಟುಕೊಂಡು ಏಯ್ ಲೇ, ಈ ನರವಗ್ರ ವಂಶದ ಸಿದ್ದಪ್ಪ ನಾಯಕನನ್ನು ಕೆರಸಿದನೇ. ಇಂದು ನೀನೇನಾದರೂ ನನ್ನ ಹಾಳುಗಳಿಗೆ ಎದುರು ವಾದಿಸಿದ್ದೇ ಆದರೆ ನಿನ್ನ ರಕ್ತದ ಕಾಲುವೆಲಿ ಕೈ ತೊಳೆದಿಲ್ಲ. ನನ್ನ ಹೆಸರು ನಾಡಹಳ್ಳಿಯ ನಾಯಕ ಸಿದ್ದಪ್ಪ ನಾಯಕನೇ ಅಲ್ಲ.